ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕಿನ ಕನ್ನಮಂಗಲ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಶಾಲಿನಿ ನಾರಾಯಣಸ್ವಾಮಿಯವರು ಅವಿರೋಧವಾಗಿ ಆಯ್ಕೆಗೊಂಡರು. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆಸಿ ಮಂಜುನಾಥ್ ಮಾತನಾಡಿ,
ಎಲ್ಲ ಗ್ರಾಮಗಳಿಗೂ ಅದನ್ನು ನೋಡ್ಕೊಬೇಕು ಅಂತ ಹೇಳ್ತಾ, ಏನು ಇವತ್ತು ಅಧ್ಯಕ್ಷರು ಏನೇ ಇದ್ರೂ ಕೂಡ ಕೆಲವು ಗೊತ್ತಾಗಿಲ್ಲ ಅಂತಂದರೆ ಕೆಲವು ಮುಖಂಡರು ಇರ್ತಾರೆ, ಅವ್ರನ್ನ ಚರ್ಚೆ ಮಾಡಿ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಅವ್ರನ್ನ ವಿಶ್ವಾಸ ತಗೊಂಡು ಎಲ್ಲ ಮೆಂಬರ್ಗಳು ಇಪ್ಪತ್ತಾರು ಜನ ವಿಶ್ವಾಸ ತಗೊಂಡು ಒಳ್ಳೆ ಕೆಲಸ ಮಾಡಲಿ ಅಂತ ನಾನು ಹಾರೈಸ್ತೀನಿ. ಕೊಟ್ಟಂಥ ಗ್ಯಾರಂಟಿಗಳು ಇವತ್ತು ಅದಕ್ಕೆ ಶ್ರೀರಕ್ಷೆ ಅಂತ ನಾನು ಹೇಳ್ತೀನಿ.
ನೂತನ ಅಧ್ಯಕ್ಷೆ ಶ್ಯಾಮಲಾ ನಾರಾಯಣಸ್ವಾಮಿ ಮಾತನಾಡಿ,
ನಮ್ಮ ಗ್ರಾಮ ಪಂಚಾಯಿತಿಯಿಂದ ಎಲ್ಲ ಪ್ರತಿಯೊಂದು ಹನ್ನೆರಡು ಹಳ್ಳಿಗಳಿಗೂ ನೀರು ನೀರು ಸಮಸ್ಯೆ, ಮೂಲಭೂತ ಸೌಕರ್ಯ ಏನಿದೆಯೋ ಅದನ್ನೆಲ್ಲ ನಿಭಾಯಿಸ್ತೀವಿ. ಮುಖಂಡರುಗಳ ವಿಶ್ವಾಸ ಹಾಗೂ ನಂಬಿಕೆನ ನಾವು ಉಳಿಸ್ಕೊಳ್ತೀವಿ ಅಂತ ಹೇಳ್ತಾ.
ಅವಿರೋಧನ ಅಥವಾ ಚುನಾವಣೆನಾ ಮೇಡಮ್?
ಅವಿರೋಧವಾಗಿ ಆಯ್ಕೆಯಾಗಿದೆ.
ಈ ಸಂದರ್ಭದಲ್ಲಿ ಕನ್ನಮಂಗಲ ಗ್ರಾಮ ಪಂಚಾಯಿತಿಯ ಚುನಾವಣಾಧಿಕಾರಿ ಶ್ರೀನಾಥ್ ಗೌಡ, ನಿಕಟಪೂರ್ವ ಅಧ್ಯಕ್ಷರಾದ ಗೌರಮ್ಮ ಮೂರ್ತಿ, ಲಕ್ಷ್ಮೀಕಾಂತ್ ನಾಗೇಶ್, ಉಪಾಧ್ಯಕ್ಷೆ ವನಜಾಕ್ಷಮ್ಮ, ನಿಕಟಪೂರ್ವ ಉಪಾಧ್ಯಕ್ಷ ವೆಂಕಟಸ್ವಾಮಿ, ಸದಸ್ಯರಾದ ಸೋಮಶೇಖರ್, ಅಂಬರೀಶ್, ಅಂಬುಜಾ ಕೃಷ್ಣಯ್ಯ, ಎಸ್ಜಿ ಮಂಜುನಾಥ್, ನರಸಿಂಹಮೂರ್ತಿ, ಉಗನವಾಡಿ ಮಂಜುನಾಥ್, ಪವಿತ್ರ, ನಿವಿತಾ, ನೇತ್ರಾವತಿ, ನಂದಿನಿ, ರಶ್ಮಿ, ಮೇಘನಾಶ್ರೀ, ಪಿಡಿಒ ಶ್ರೀನಿವಾಸ್, ಕರ್ನಾಟಕ ಮಾದಿಗ ದಂಡೋರ ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷ ಬುಳ್ಳಹಳ್ಳಿ ರಾಜಪ್ಪ, ಮುಖಂಡರಾದ ಅಣ್ಣೇಶ್ವರ ವೆಂಕಟೇಶ್, ಮುನಿರಾಜು, ಕುರುಬರಹಳ್ಳಿ ದೇವರಾಜ್, ಭುವನಹಳ್ಳಿ ಆನಂದ್, ಸೋಲೂರು ನಾಗರಾಜು, ಶಿವಾನಂದ, ಬುಳ್ಳಹಳ್ಳಿ ಮುನಿರಾಜು ಸೇರಿದಂತೆ ಉಗನವಾಡಿ ನೂರಾರು ಗ್ರಾಮಸ್ಥರು ಉಪಸ್ಥಿತರಿದ್ದರು.